ಹಾಯ್, ಹಲೋ, ನಮಸ್ಕಾರ. Welcome to ACS KADAKOL channel. ನಾನು ನಿಮ್ಮ ಪ್ರೀತಿ ಅಮೃತ ಸುಬೇದಾರ್. ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕುರನಳ್ಳಿ ಗ್ರಾಮದಲ್ಲಿ ಮಹಾನ್ ದಾಸೋಹಿ ಕಲಬುರಗಿಯ ಶರಣ ಬಸವೇಶ್ವರರಂಥ ಅವರ 34ನೆಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಏನಪ್ಪ ಅಂತಂದರೆ ಇಂದು ಧರ್ಮಸಭೆ 30ನೇ ತಾರೀಕು. ಜೊತೆಗೇ ಬೆಳಗಿನ ಜಾವ ಹಲವಾರು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಅಂದರೆ ಲೈಕ್ ಉಡಿ ತುಂಬುವ ಕಾರ್ಯಕ್ರಮ ಆಗಿರ್ಬೋದು, ಕುಂಭಗಳನ್ನು ಮೆರವಣಿಗೆ ಮಾಡೋದಾಗಿರ್ಬೋದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಪುರಾಣದ ಜೊತೆಗೆ ಅಂದರೆ ನಾಳೆಯ ದಿನ, ಎಸ್ಪೆಷಲಿ ನಾಳೆ ವರ್ಷದ ಕೊನೆಯ ದಿನ 31ನೇ ತಾರೀಕು. ಹೀಗಾಗಿ ಈ ಒಂದು ಅದ್ಧೂರಿಯಾದಂಥ ಜಾತ್ರಾ ಮಹೋತ್ಸವಕ್ಕೆ ತಮಗೆಲ್ಲರಿಗೂ ಕುರ್ನಳ್ಳಿಯ ಗ್ರಾಮಸ್ಥರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಬನ್ನಿ, ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿ ಗ್ರಾಮಸ್ಥರ ಕಡೆಯಿಂದ ತಿಳಿದುಕೊಳ್ಳೋಣ.
ಶ್ರೀ ಶರಣಬಸವೇಶ್ವರ ಮಹಾಪುರಾಣವನ್ನು 30-12-2023ರಂದು ಏನಪ್ಪ ಅಂದ್ರೆ ಧರ್ಮಸಭೆ ಹಾಗೂ ಪುರಾಣ ಮಂಗಳ ಹಾಗೂ ಪ್ರಾರಂಭವಾಗ್ತದೆ. ಅದೇ ರೀತಿಯಾಗಿ ನೇತೃತ್ವವನ್ನು ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಮಹಾಸ್ವಾಮಿಗಳ ನೇತೃತ್ವದ ಈ ಕಾರ್ಯಕ್ರಮ ಜರುಗ್ತದೆ. ನಮ್ಮೂರ ಪ್ರತಿ ವರ್ಷದಂತೆ ಈ ಸಲ ಸಹ 34ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಾರ್ಯಕ್ರಮ ಹಮ್ಮಿಕೊಂಡು, ಅದೇ ರೀತಿಯಾಗಿ ಊರಿನ ಜನರೆಲ್ಲರೂ ಕೂಡಿ ಬಹು ವಿಜೃಂಭಣೆಯಿಂದ ಏನಪ್ಪ ಅಂದ್ರೆ ರಥೋತ್ಸವ 31-12-2023 ರವಿವಾರದಂದು ಸಾಯಂಕಾಲ 6 ಗಂಟೆಗೆ ಏನಪ್ಪ ರಥೋತ್ಸವ ಇರ್ತದೆ. ಈ ಕಾರ್ಯಕ್ರಮದ ಎಲ್ಲ ಊರಿನ ಭಕ್ತರು ಮತ್ತು ಹಾಗೂ ಡೊಳ್ಳಿನವರು, ಭಜಂತ್ರಿಗಳು ಕೂಡಿ ಬಹು ವಿಜೃಂಭಣೆಯಿಂದ ಅಂದ್ರೆ ರಥೋತ್ಸವ ಸಾಯಂಕಾಲ 6 ಗಂಟೆಗೆ ಜರುಗ್ತದೆ. ನಮ್ಮೂರ ಪ್ರತಿ ವರ್ಷದಂತೆ ಎಲ್ಲ ಇದೇ ಈ ವರ್ಷವೂ ಸಹ 34ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಎಲ್ಲರೂ ಕೂಡಿ ಯಾವ ಧರ್ಮ ಜಾತಿ ಇಲ್ಲದೆ ಎಲ್ಲ ಧರ್ಮದ ಜಾತಿಯವರು ಕೂಡಿ ಈ ಜಾತ್ರೆ ಏನಪ್ಪ ಅಂದ್ರೆ ಕಾರ್ಯಕ್ರಮ ಹಮ್ಮಿಕೊಂಡು ಬಹು ವಿಜೃಂಭಣೆಯಿಂದ ಜರುಗ್ತದೆ.
ನಾಳೆ ಬೆಳಿಗ್ಗೆಯಿಂದ ಏನೇನು ಕಾರ್ಯಕ್ರಮಗಳಿದಾವೆ?
ನಾಳೆ ಬೆಳಗ್ಗೆ ರೀ, ನಾಳೆ ಬೆಳಗ್ಗೆ ಏನಪ್ಪ ಶ್ರೀ ಶರಣಬಸವೇಶ್ವರ ಕರ್ತೃಗತಿಗೆ ಮಹಾ ರುದ್ರಾಭಿಷೇಕವನ್ನು ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾಗಿ ಏನಪ್ಪ ಅಂದ್ರೆ 8 ಗಂಟೆಗೆ ರುದ್ರಾಭಿಷೇಕವನ್ನು ಮುಗಿತದೆ. ಅದೇ ನಂತರ ಸಾಯಂಕಾಲ 31-12-2023 ಸಾಯಂಕಾಲ 6 ಗಂಟೆಗೆ ಏನಪ್ಪ ಅಂದ್ರೆ ರಥೋತ್ಸವ ಜರುಗ್ತದೆ. ಅದರ ನಂತರ ಎಲ್ಲರೂ ಮಹಾಪ್ರಸಾದವನ್ನು ತೆಗೆದುಕೊಂಡು ಶರಣಬಸವೇಶ್ವರ ಭಕ್ತರಿಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿ ಮಾಡಿಕೊಳ್ಳುತ್ತೇವೆ. ಇದೇ ರೀತಿ ರಾತ್ರಿ ಏನಪ್ಪ ಸಾಯಂಕಾಲ ಏನಪ್ಪ ಅಂದ್ರೆ 9 ಗಂಟೆಗೆ ಸಂಗೀತ ಕಾರ್ಯಕ್ರಮ ಇರ್ತದೆ. ಬೆಳಗಿನವರೆಗೆ ಸಾಯಂಕಾಲ 9 ಗಂಟೆಯಿಂದ ಬೆಳಗ್ಗೆ 4 ಗಂಟೆವರೆಗೆ ಏನಪ್ಪ ಸಂಗೀತ ಕಾರ್ಯಕ್ರಮವನ್ನು ಜಡಗಾದ ಶ್ರೀಗಳು ಶರಣಗೌಡರವರು ನೇತೃತ್ವದಾಗ ಏನಪ್ಪ ಅಂದ್ರೆ ಕಾರ್ಯಕ್ರಮ ನಡೀತದೆ ಸರ್. 17-12-2023 ಪುರಾಣ ಪ್ರಾರಂಭ ಆಗಿ 15 ದಿನಗಳ ಪರ್ಯಂತರ ಪುರಾಣ ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಎಲ್ಲ ಜನಾಂಗದವರು ಏನಪ್ಪ ಅಂದ್ರೆ ಆ ಜನ ಈ ಜನ ಅನ್ನೋದೇ ಪ್ರತಿನಿತ್ಯವೂ ಹೆಣ್ಣು ಮಕ್ಕಳದ ದಾಸೋಹ ಪ್ರತಿನಿತ್ಯವೂ 15 ದಿನ ಕಾಲ ಪ್ರತಿನಿತ್ಯವೂ ಇಲ್ಲಿ ಏನೋ ದಾಸೋಹ ಹೆಣ್ಮಕ್ಳು ನಡ್ಸ್ಕೊಂಡು ಹೋಗ್ಯಾರ.
ಇದೇ ಥರ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಜನ ಇಲ್ಲ. ಆ ಜನ ಈ ಜನ ಎಲ್ಲ ಜನ ಕಲ್ತು ಏನಪ್ಪ ಅಂದ್ರೆ ದಾಸೋಹ ನಡೆಸಿಕೊಂಡು ಪ್ರತಿನಿತ್ಯವೂ ಏನಪ್ಪ ಅಂದ್ರೆ ಒಂದು ಒಂದೂವರೆ ಒಂದು ಕ್ವಿಂಟಲ್ ಹಿಡಿದು ಹಿಡ್ಕೊಂಡು 1.5 ಕ್ವಿಂಟಲ್ ತನಕ ಏನಪ್ಪ ಹಣದ ಖರ್ಚಾಗ್ಯದ. ಎಲ್ಲ ನಮ್ಮ ತಾಯಂದಿರೇ ಮಾಡ್ಯಾರ, ಹೆಣ್ಣು ಮಕ್ಕಳೇ ಪ್ರತಿನಿತ್ಯವಾಗಿ ದಾಸೋಹ ಸೇವೆ ಮಾಡ್ಯಾರ. ಅವರು ಸ್ವತಃ ಖರ್ಚಿನಂತೆ ಮಾಡಿ, ನಮ್ಮ ಏನು ದಾಸೋಹ ಏನಪ್ಪ ನಮಗೆ ಕಮಿಟಿಯಂತೆ ನಾವೇನು ಕೊಟ್ಟಿಲ್ಲ. ಎಲ್ಲ ಹೆಣ್ಮಕ್ಳು ಏನಪ್ಪ ಅದ್ರ ಖರ್ಚು ವೆಚ್ಚ ಏನಪ್ಪ ಅಂದ್ರೆ ಹೆಣ್ಮಕ್ಳೇ ಮಾಡ್ಕೊಂಡು ಪ್ರತಿನಿತ್ಯವೂ ಏನಪ್ಪ ದಾಸೋಹ ಮಾಡಿ 15 ದಿನಗಳ ಕಾಲ ಏನಪ್ಪ ಅಂದ್ರೆ ಹೆಣ್ಣು ಮಕ್ಕಳೇ ದಾಸೋಹ ಕೊಟ್ಟರು.
ಇದು ಎಷ್ಟು ದಿನ ಅಂದ್ರಲ್ಲ ದಾಸೋಹ ಕಂಟಿನ್ಯೂ ನಡೆದ್ದು?
ಕಂಟಿನ್ಯೂ 15 ದಿನ ಸರ್.
15 ದಿನ.
ಹಾಂ, ಹೌದು ರೀ.
ಕಂಟಿನ್ಯೂ 15 ದಿವಸ.
15 ದಿನ ಪುರಾಣ ನಡೆದ ಸರ್. 15 ದಿನ ಏನಪ್ಪ ಹೆಣ್ಣು ಮಕ್ಕಳು ಏನಪ್ಪ ಅಂದ್ರೆ ಪ್ರತಿನಿತ್ಯವೂ ಹೆಣ್ಣು ಮಕ್ಕಳು ಏನಪ್ಪ ದಾಸೋಹ ನಡೆಸ್ಕೊಂಡು ಹೋಗ್ಯಾರ.
ಇವತ್ತೆಲ್ಲ ಕುಂಭ
ಹಾಂ, ಇವತ್ತೇನಪ್ಪ ಕುಂಭಮೇಳ ಆಗ್ಯದ. ಇವತ್ತು ಉಡಿ ತುಂಬೋ ಕಾರ್ಯಕ್ರಮ ಏನದ, ಶ್ರೀ ಶಟಸ್ಥಲ ಬ್ರಹ್ಮ ರುದ್ರಮುನಿ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಏನಪ್ಪ ಉಡಿ ತುಂಬೋ ಕಾರ್ಯಕ್ರಮ ಆಗ್ಯದ, ಕುಂಭಮೇಳ ಆಗ್ಯದ. ಊರಿನ ಪ್ರಮುಖ ಬೀದಿಯಲ್ಲಿ ಎಲ್ಲನೂ ಪಲ್ಲಕ್ಕಿ ಉತ್ಸವ ತೊಗೊಂಡು ಎಲ್ಲ ಮೆರವಣಿಗೆ ಮಾಡ್ಕೊಂಡು ಬಂದು ಏನಪ್ಪ ನಮ್ಮ ಶರಣ ಬಸವೇಶ್ವರ ಗದ್ದಿಗೆ ಬಂದು ಬಸವಣ್ಣ ಒಬ್ಬರಿಗೆ ಗದ್ದಿಗೆಯಲ್ಲಿ ನೀರು ಅವು ಏನಪ್ಪ ಅಂದ್ರೆ ಅವು ಬಿಂದಿಗೆಯನ್ನು ನೀರು ಅಭಿಷೇಕ ಮಾಡಿ ಅದೆಲ್ಲ ಮಾಡಿಕೊಂಡು ಉಳಿದ ಎಲ್ಲ ಭಕ್ತರು ಏನಪ್ಪ ಅಂದ್ರೆ ಬಂದು ಪ್ರಸಾದ ತೆಗೆದುಕೊಂಡು ಅವ್ರವ್ರ ಮನೆಗೆ ಹೋಗ್ಯಾರ.
ಅಭಿಷೇಕ ಆಗ್ಯದ, ಆ ನೀರಿನಿಂದ ಅಭಿಷೇಕ ಆಗ್ಯದ.
ಮತ್ತು ಸಾಯಂಕಾಲ ಯಥಾಪ್ರತಿಯಾಗಿ ಇವತ್ತು ಸಹ ಏನೋ ಸಾಯಂಕಾಲ 8 ಗಂಟೆಗೆ ಪುರಾಣ ಪ್ರಾರಂಭ ಚಾಲು ಆಗ್ತದೆ. ಚಾಲು ಆಗಿ ಏನಪ್ಪ ಅದರ ಅಧ್ಯಕ್ಷತೆಯನ್ನು ಡಾಕ್ಟರ್ ರುದ್ರಮುನಿ ಮಹಾಸ್ವಾಮಿಗಳ ನೇತೃತ್ವ ನಡೀತದೆ. ಗುರುಗಳು ಏನಪ್ಪ ಅಂದ್ರೆ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಏನಪ್ಪ ಅಂದ್ರೆ ಇವತ್ತು ಧರ್ಮದ ಸಭೆ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಹಾಗೂ ಇವತ್ತಂತ ಡಾಕ್ಟರ್ ರುದ್ರಮುನಿ ಸ್ವಾಮಿಗಳು ಏನಪ್ಪ ಅಂದ್ರೆ ಇವತ್ತು ಬಂದು ನಮ್ಗೆ ಆಶೀರ್ವಾದ ನೀಡ್ತಾರೆ. ಅವ್ರ ಅಧ್ಯಕ್ಷತೆಯನ್ನು ಪ್ರತಿ ವರ್ಷದಂತೆ ಇದು 34ನೇ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಏನಪ್ಪ ಅಂದ್ರೆ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಮ್ಮ ಜಾತ್ರೆ ಜರುಗ್ತದೆ. ನಾವು ಇಷ್ಟು ಹೇಳಿ ಈ ಚಿಕ್ಕ.
ಮ್ಯಾಂಗೋ ಜ್ಯೂಸ ಮತ್ತ ಪೈನಾಪಲ್ ಜ್ಯೂಸ್ನು 10 ರೂಪಾಯಿ ರೀ. ಮತ್ತ ಇನ್ನೊಂದ್ ಏನದ, ಬರ್ರಿ ಒಂದ್ ಗ್ಲಾಸ್ ಕುಡಿದ್ರ ಮನಸ್ಸ ತಂಪಾಕೈತಿ ನೋಡ್ರಿ. ಶರೀರಕ್ಕ ಬಾಳ ಪಸಂದ್ ಮಾಡ್ತಾವ್. ಒಂದ್ ಗ್ಲಾಸ್ ಕುಡಿದ್ರಿ ಅಂದ್ರ ಎಕ್ದಮ್ ಎನರ್ಜಿ ಬರ್ಬೇಕು ನೋಡ್ರಪ್ಪ, ಶಕ್ತಿ.
ಕಿರಣ್.